ಮದುಮಗಳು is getting ready for ಚಪ್ರ. ಜೋಸ್ನವರಿಂದ ಟಚ್ ಅಪ್ ಕೊಡ್ತಾನೆ ಇದ್ದಾರೆ. ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದಾರೆ ನೋಡಿ ಅಲ್ಲಿ. ವಜ್ರ ಒಬ್ಳು ಪೋಸ್ ಕೊಡ್ತಾಳೆ ಗೊತ್ತಾಯ್ತು ಅಂತ. ಲತೀಫ್ ಮೋಯ ಅವರು ಬಂದಿದ್ದಾರೆ ಬೆಂಗಳೂರಿಂದ. ಪಾರ್ಟ್ನರ್ ನನ್ನಿಂದ ದೂರ ಹೋಗ್ಬಿಟ್ಟವ್ರೆ, ಮಧ್ಯದಲ್ಲಿ ಇವಳು ಬಂದ್ಬಿಟ್ಟವಳೆ. ಎಲ್ಲ ನಿಂತಿರೋದು ನೋಡು ಪಾನಿಪುರಿ ಮಸಾಲೆ ಪುರಿಗೆ. Welcome back to my YouTube channel. So ಇವತ್ತಿನ ವ್ಲಾಗ್ ಚಪ್ರದ ವ್ಲಾಗ್. ಹಿಂದೆ ಚಪ್ರ ಹಾಕ್ತಾ ಇದ್ದಾರೆ. ಸೊ ಇವು ಆಲ್ರೆಡಿ 10:30 ಅಂತ, 10:30ಗೆ ಸ್ಟಾರ್ಟ್ ಆಗೋದು, 7:30 ಇವಾಗ ಟೈಮು. ಸೊ ಎಲ್ಲ ಒನ್ ಬೈ ಒನ್ ದೊಡ್ಡವ್ರದ್ದೆಲ್ಲ ಸ್ನಾನ ಆಗಿದೆ, ಚಿಕ್ಕದೆಲ್ಲ ಒನ್ ಬೈ ಒನ್ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಯಿದ್ದೀವಿ. ಆ್ಯಂಡ್ ವೆದರ್ ಕೂಡ ಚೆನ್ನಾಗಿದೆ, ಫುಲ್ ಮೋಡ ಆಗಿದೆ. ಆ್ಯಕ್ಚುಲಿ ತಣ್ಣಗಿದೆ, ಬಟ್ ಸೆಕೆನೂ ಇದೆ. ನೈಟ್ ಟೈಮ್ ಸೆಕೆ ತುಂಬ ಇದೆ, ಬಟ್ ಇವತ್ತು ಬೆಳಗ್ಗೆ ಅಲ್ವಾ, ಬೆಳಗಿನ ಜಾವ ಅಲ್ವಾ, ಸೊ ವೆದರ್ ಸ್ವಲ್ಪ ಕೂಲ್ ಕೂಲಾಗಿದೆ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. So let's get into the video. ನಮ್ಮ ಮದುಮಗಳು is getting ready for ಚಪ್ರ. ನಾನಿವಾಗ ಹೋಗಿ ಸೀರೆ ತೊಗೊಂಬರ್ಬೇಕು. ಜೋಸ್ನವರು ಉಜ್ಜುತ್ತವ್ರೆ ನಮ್ಮ ಸಿಂಚನವ್ರಿಗೆ.
ಏನೇ ಹಂಗೆ.
ಬನ್ನಿ ಗೈಸ್, ಹೋಗೋಣ ನಾವು. ಮಾಡ್ಕೊಳ್ಳಿ ಇವರು. ಇಲ್ಲಾಗಲೇ ತಿಂಡಿ ತಿಂತಾವ್ರೆ. ನಂದು ಒಂದೊಂದು ತಿಂಡಿನೂ ಆಯಿತು, ಇಡ್ಲಿ. ಈಗೆಲ್ಲ ಚಿತ್ರಾನ್ನ ತಿಂತಿದ್ದಾರೆ. ಎಲ್ಲ ಚಿತ್ರಾನ್ನ ಹಾಕ್ಸ್ಕೊಂಡು ತಿಂತಿದ್ದಾರೆ ನೋಡಿ. ನಮ್ಮ ಮದುಮಗಳು ಫುಲ್ ರೆಡಿ ಆಗಿದ್ದಾಳೆ ಅಲ್ಲಿ. ಇಲ್ಲಿ ಇವರು ರೆಡಿ ಆಗಿದ್ದಾರೆ, ಅಲ್ಲಿ ಪುಷ್ಪ ದೊಡ್ಡಮ್ಮನೂ ರೆಡಿಯಾಗಿದೆ, ತಾರಕ ರೆಡಿಯಾಗಿದೆ, ಆ್ಯಂಡ್ ನಾನು ಕೂಡ ರೆಡಿ ಆಗಿದ್ದೀನಿ. ಈಗ ನಾವು ಸಿಂಚನನ ವೀಡಿಯೋ ತೆಗಿಯೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ತೋರ್ಸೋಣ ನಮ್ಮ ಹುಡುಗಿನ. ಇಲ್ಲಿ ಸಿಂಚನನ, ನಮ್ಮ ಸಿಂಚನ ಫೋಟೋಶೂಟ್ಗೆ ಹೋಗ್ತಾ ಇದ್ದಾಳೆ, ನಾನು ಅವಳಿಂದ ಹೋಗ್ತಾ ಇದ್ದೀನಿ. ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದಾರೆ ನೋಡಿ ಅಲ್ಲಿ. ವಜ್ರ ಒಬ್ಳು ಪೋಸ್ ಕೊಡ್ತಾಳೆ ಗೊತ್ತಾಯ್ತು ಅಂತ. ಶುಭಕ್ಕ ನೋಡಲಿಲ್ಲ ಅನ್ಸುತ್ತೆ. ಓ, ಶುಭಕ್ಕ ನೋಡ್ತೀವಾಗ. ಇಲ್ಲಿ ದೊಡ್ಡಮ್ಮ, ಅಲ್ಲಿ ಏನು ಅಡುಗೆ ಮನೆ ಮಾಡಿದೆ, ಅದನ್ನು ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ ಕೆಳಗಡೆ. ನಾನಿಲ್ಲಿ ಮೇಲ್ಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ರೆಡಿ ಆಗ್ತಾ ಇದೆ. ಇದಿನ್ನು ಎಲ್ಲ ಫ್ಯಾನ್ ಮುಂದೆನೇ ಕೂತ್ಕೊಂಡ್ಬಿಟ್ಟೈತೆ ದೊಡ್ಡಮ್ಮ, ಗಾಳಿ ಬಿಸ್ಕೊಂಡು.
ಗಾಳಿ ಫ್ಯಾನ್. ಆಹಾ.
ಈಗ ಅಲ್ಲಿ ಹೋದ್ರು ಎಸಿಗೆ ಹೋಗ್ತವ್ರೆ, ಫ್ಯಾನ್ ಬೇಡ ಅಂತ. ನಾವು ಎಸಿಗೆ ಹೋಗ್ತೀವಿ ಇವಾಗ. ಆಹಾ, ಇದು ಇಲ್ಲಿ ತನಕ ಗಾಳಿ ಬೀಸ್ತೈತೆ ಆ್ಯಕ್ಚುಲಿ, ಇಲ್ಲಿ ಓಡಾಡ್ತಿದ್ದೆ ಫ್ಯಾನ್. ಇವರು ಮೇಡಮ್ ಅವರು ಇಲ್ಲೊಂದು ಸಿಂಗಲ್ ಫೋಟೋ ತೆಕ್ಕೊಂತಾರೆ, ಅದೇ ನಾವು ಬಿಡಲ್ಲ. ಹಾಯ್ ಹಾಯ್. ನಮ್ಮ ತಿರುಗಿ ನಮ್ಮ ಪ್ರೀತಿ ಅವ್ರ ಔಟ್ಫಿಟ್ ನೋಡಿ, ಬ್ರೈಟ್ ಸಿಸ್ಟರ್ದು. ನಮ್ಮ ಸುಪ್ಪಿ ಅವರು ಜೋಸ್ನವರಿಂದ ಟಚ್ ಅಪ್ ಕೊಡ್ತಾನೆ ಇದ್ದಾರೆ. ಈಗ ಯಾರೋ ಬಂದ್ರಲ್ಲ. ಓ ಮೌರ್ಯ, ಬಾಯ್ಲಿ ಇಲ್ಲಿ ಯಾರು ನೋಡು, ಯಾರಿದು? ಎಲ್ಲಿ ಸಿಂಚಿಕ್ಕಿ? ಹೆಂಗ್ ಕಾಣ್ತಿದೆ ಸಿಂಚು ಚಿಕ್ಕಿ? ಏನ್ ಬೇಕು ನಿಮ್ಗೆ?
ಚಾಕ್ಲೇಟ್.
ಚಾಕ್ಲೇಟ್ ಬೇಕಾ? ಯಾರು ಹೇಳಿದ್ ಕೊಡ್ತೀನಿ ಅಂತ? ಫೋಟೋಕ್ಕೆ ಚಾಕ್ಲೇಟ್ ಅಂದೆ. ಚಾಕ್ಲೇಟ್ ಊಟ ಆದ್ಮೇಲೆ, ಓಕೆ? ಊಟ ಆದ್ಮೇಲೆ ಬಿಗ್ ಚಾಕ್ಲೇಟ್. ಊಟ ಆದ್ಮೇಲೆ chocolate. Okay, done done done. ಇದು ಡನ್.
ನಂಗೂ ಬೇಕು.
ಲತೀಫ್ ಮೋಯ ಅವರು ಬಂದಿದ್ದಾರೆ ಬೆಂಗಳೂರಿಂದ. ಓ, ಇವನು ಬಂದ ಬಿದ್ದರೆ. ಕ್ರೂಸಲ್ಲಿ ಹೆಂಗಿತ್ತು ಕ್ರೂಸು? ಏ ಮಾಮಿ, ಹಾಯ್. ಇದ್ದು ಅವ್ನ ಮಕ್ಕನೇ ಮುಚ್ಕೊಂತಾನೆ. ಆ ಗಿಜಿ ಗಿಜಿ ಗಿಜಿ, ಆ ಗಿಜಿ ಗಿಜಿ. ಸಿಂಚು ಪೂಜೆ ಮಾಡ್ತಿದ್ದಾರೆ, ವಿಡಿಯೋ ಮಾಡಿ.
ಕೊಳ್ಳೇಗಾಲಕ್ಕೆ ಹೋಗ್ಬೇಕು ನಾನು. ಒಂದಿಬ್ಬರಿಗೆ ಐತೆ ಮಾಡ್ಕೊಂಡು. ಅದಕ್ಕೆ ನೀರು.
ಬಿದ್ದ ನನಗೆ ನಾನು ಕೇಳ್ತೀನಿ ಅಂತ ಓಡೋದಾ? ನಾನು ಕೇಳ್ತೀನಿ ಅಂತ ಓಡೋದಾ? ಕ್ರೀದಾ ಚದಕ ಕಾಣ್ತಾನೆ ಇಲ್ಲ ನನ್ನ ವ್ಲಾಗಲ್ಲಿ. ಆಪೋಸಿಟ್ ನಿಂತ್ಕೊಂಡಿದ್ಯಾ, ಈ ಕಡೆ ಬಾ. ಹಾಂ, ಇಲ್ಲಿ ಟಾಪ್ ಟು ಬಾಟಮ್ ನಮ್ಮ ಅಕ್ಕ ಅವರು ಕಾಣ್ತಿದ್ದಾರ ಇಲ್ಲೋ ನಂಗೆ ಗೊತ್ತಿಲ್ಲ. ಇಲ್ಲಿ ಪ್ರೀತಿ ಅವರು ಫೋಟೋ ಸೆಷನ್. ನಾನು ಫೋನ್ ಬ್ರೈಟ್ನೆಸ್ ಕಡಿಮೆ ಕೊಟ್ಟಿದ್ದೀನಿ ಅದಕ್ಕೆ. ಸರಿ. ಅಲ್ಲಿ ನೋಡು, ಅವನು ಅವ್ರ ಅಜ್ಜಿ ಜೊತೆ ಹೋಗಿದ ತಕ್ಷಣ ಆಂಟೀಸ್ ಎಲ್ಲ ಫೋಟೋ ತೆಗ್ಸ್ಕೊಂತೀರ ಕತೆಯಾ? ಸ್ಮೈಲ್. ನಮ್ಮ ಶ್ರುತಿ ಅಕ್ಕ ಅವರು.
ನಮ್ಮಮ್ಮ, ನಮ್ಮಮ್ಮ.
ಇದು ನನ್ನ outfit of the day and Mysuru ಕ್ರೇಪ್ಸಿಗೆ ನಮ್ಮ ಚಿಕ್ಕಮ್ಮಂದು ಹಾಕೊಂಡಿದ್ದೀನಿ. ಸಿಂಚು, ತಿರ್ಗೆ ತಿರ್ಗೆ ಸಿಂಚು <laughs> ನಡಿ. Yes, nice. Smile. ಎಲ್ಲ ಈ ಚಿಕ್ಕ ಮಕ್ಳಿಗಿರೋಷ್ಟು ಬುದ್ಧಿ ನಮಗಿಲ್ಲ. ಫ್ಯಾನ್ ಇಟ್ಕೊಳ್ಳೋದು. ಅಲ್ಲಿ ನೋಡಲ್ಲಿ ಫ್ಯಾನ್ ಇಟ್ಕೊಂಡು. ಸಿಂಚು ಚಿಕ್ಕಿಗೆ ಹೋಗಿಟ್ರೆ ಫ್ಯಾನು. ಎಲ್ಲಿ ವಜ್ರ? ನಮ್ಮ ಶುಭಕ್ಕೂ ಅದು ಇಟ್ಕೊಂಡು ನಿಂತ್ಕೊಂಡಿದ್ದಾರೆ. ಎಲ್ಲರೂ dress change, back to jeans. ಎಲ್ಲರೂ ಇವಾಗ ಊಟಕ್ಕೆ ಹೋಗ್ಬೇಕು ಫಸ್ಟು. ಇಲ್ಲಿ ನೋಡಿ, ಮಕ್ಕಳು ಮಾಮಂದಿರಿಗೆ ದೋಸ್ತವ್ರೆ. ಎಲ್ಲದ ಅವೆರಡು? ಓ ಮೈ ಗಾಡ್, ಪುಷ್ಟಿ ಊಟ. ನನ್ನ ಮದುವೆ ಪಂಕ್ತಿ ಪಾರ್ಟ್ನರ ನನ್ನಿಂದ ದೂರ ಹೋಗ್ಬಿಟ್ಟವ್ರೆ. ಮಧ್ಯದಲ್ಲಿ ಇವಳು ಬಂದ್ಬಿಟ್ಟವಳೆ. ಮದುವೆ ಪಂಕ್ತಿ ಪಾರ್ಟ್ನರ್ ಅವಳು ಎಲ್ಲ.
ಯಾವ್ದ ನೀನ್ ಉಂಗುರ ಹಾಕೊಂಡಿರೋದು?
ನಂದು.
ಈ ಕಡೆ ಕೈ.
ಕಾರಲ್ಲಿ ಹಾಡು ಬರ್ತಿದ್ರೆ ಹಾಡೆಲ್ಲ ಹೇಳ್ಕೊಂಡ್ ಬರ್ತಾನೆ.
ಕಮಲ ಊಟಕ್ಕೆ ಹೋಗಿಲ್ವಾ?
ಪುಷ್ಟಿ, ಸ್ಮೈಲ್ ಸ್ಮೈಲ್ ಕೊಡೆ.
ನಮ್ಮ ಪಾಪು ಹಿಂಗೆ ಮಲ್ಕೊಂಬಿಟ್ಟಿದ್ದೆ ಪಾಪ. ನಮ್ಮ ಹುಡುಗ ಫೋನ್ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಕಾಫಿ ಟೀ ಕುಡಿತಾವ್ರೆ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲಿ? ಮಸಾಲೆ ಪುರಿ, ಪಾನಿಪುರಿ, ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಇಲ್ಲಿ ಹಾಕ್ತಾ ಇದ್ದಾರೆ. ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂತಿರೋದು ನೋಡ್ರಿ ಇಲ್ಲಿ ಮಸಾಲೆ ಪುರಿ, ಪಾನಿಪುರಿನ. ಏನೋ ಹುಡುಕ್ತಿದ್ಯಾ ನೀನು? ಎಲ್ಲ ನಿಂತಿರೋದು ನೋಡು ಪಾನಿಪುರಿ, ಮಸಾಲೆ ಪುರಿಗೆ. ಸನ್ಸೆಟ್ ಆಗ್ತಾ ಇದೆ ಅಲ್ಲಿ.
ಹೋಗೇ ಇಲ್ಲ. ಒಂದ್ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗತ್ತು ಕಾಣ್ತೈತೆ ನೋಡ್ಕೊಳ್ಳಿ.
ಒಳಗೆ ಹೋಗ್ಬೋದಾ? ಎಲ್ಲರೂ ಇವಾಗ ಊಟಕ್ಕೆ ಮಾಂಬಳ್ಳಿ ಸ್ಪೆಷಲ್ ದೋಸೆ ತಿನ್ನಕ್ಕೆ ಬಂದವ್ರೆ. ನಾನು ಬಂದರೆ ಸಾಕು, ಬಂದ್ಬಿಟ್ಲು ಕ್ಯಾಮ್ರಾ ಇಟ್ಕೊಂಡು ಅಂತದೆಲ್ಲ. ಅದೇನು ದೋಸೆ? ದೋಸೆನಾ?
ಇದು ದೋಸೆ.
ನಾರ್ಮಲ್ ದೋಸೆ. ಇದು ನಮ್ಮದು ನಾರ್ಮಲ್ ದೋಸೆ, ಬಿಳಿ ದೋಸೆ.